ಇರಬಾರ್ದು ನಾನು. ನನ್ನ ಪ್ರೀತಿಗೆ ನಮ್ಮ ಅವ್ವ ನಮ್ಮಪ್ಪ ಯಾರೂ ಬೆಲೆ ಕೊಡೋಕ್ಕಿಲ್ಲ, ಇನ್ಯಾಕಿರ್ಬೇಕು, ಬಿಜ್ಜಿ ಹೋಗ್ಬಿಟ್ಬಿಡ್ತೀನಿ.
ಬುದ್ಧಿರ್ಲಿಲ್ಲ ನಿನಗೆ? ಬಲ ಈ ಕಡೆಗೆ, ಬಲ ಈ ಕಡೆಗೆ.
ಬಿಡಪ್ಪ, ಬಿಡು ನೀನು, ಸುಮ್ ಬಿಟ್ಬಿಡು ನೀನು. ನಾನು ಸಾಯ್ಬೇಕು ಬಿಡಪ್ಪ, ನಾನು ಸಾಯ್ಬೇಕು ಬಿಡು.
ಯಾಕ್ಲ ಬಾರಿ ತೆಗೆ ಬಡ್ಡತ್ತದೆ, ಏನು ನಿಂಗೆ ಹೊಟ್ಟೆ ಉರ್ಸಿಯ ಕಾರಣ ತೆಗೆ ನಮ್ಮನ್ನ. ಹೋಗೋಗು, ನೀವು ಯಾವ ಮಕ್ಳು ಕೆಟ್ಟೋದ್ರೆ ತಗೆ ನಮ್ಮನ್ನ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ತಿರಲ್ಲ ಬಡ್ಡತ್ತವ ನೀವು. ಬಾಲೆ ಕಡೆಗೆ.
ಬಿಡು ನನ್ನ, ನಾನು ಸಾಯ್ಬೇಕು. ನನ್ನ ಆಸೆಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಇನ್ನೇನು?
ಆಯ್ತಾಗಿ ಕುತ್ಕೊ ಮಾತಾಡ್ದ ಬಾಯಿ ಕಡೆಗೆ, ಬಾಲೆ ಕಡೆಗೆ.
ಅಯ್ಯೋ ಯಾಕ್ಲ ಯಾಕ್ಲ ಹಿಂಗ್ ಹೊಟ್ಟೆ ಉರ್ಸಿ ಮಗ? ಮಗ ಬಪ್ಪ ತಗಿ ಬಾಲ.
ಲೇ ನೋಡಿ ಹೆಂಗ್ ಹೊಟ್ಟೆ ಉರ್ಸರ್ ಬಡ್ಡೆ ಇಲ್ಲ, ಎಷ್ಟು ಕರೆದ್ರು ಬತ್ತಿಲ್ಲ.
ನಡಿಲ ನಡಿ, ಅಲ್ಲಿ ಕೂತ್ಕೋ.
ಹೋಗಿ ಸೊಸಿನ ಕರ್ಕ ಬನ್ನಿ ಅಂದ್ರೆ ಕರ್ಕ ಬರ್ತಾನೆ. ನಾನು ಹೊಟ್ಟೆ ಉರ್ಸ್ತಾ ಇದ್ದೀರಿ ಅಲ್ವಾ? ನಾನು ಸತ್ರ ನಿಮ್ಗೆ ನೆಮ್ಮದಿ ಸಿಗೋದ್ಕಂದ್ಬಿಡಿ.
ನಡಿ ಆಯ್ತು, ನಡಿ ಕೂತ್ಕೋ. ಅದೇನು ಕೂತ್ಕೊ ಮಾತಾಡೋದು, ನಡಿಯಪ್ಪ ನಡಿ. ನಿಂದ ಅಮ್ಮ ಯಾಕನಪ್ಪ ಹೊಟ್ಟೆ ಉರ್ಸ್ಬಿಡಕ್ಕಲ್ಲ, ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ? ಇರೋನೊಬ್ಬ ಮಗ ನೀನು, ಹುಟ್ಟಿ ನಮ್ನ ಹಿಂಗೆ ಹೊಟ್ಟೆ ಉರ್ಸ್ತೀರ ಸರಿಲ್ಲ ನೀನು. ನಡಿಯಪ್ಪ ನಡಿ.
ಯಾಕ್ಲ ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಟಿ? ಜನಗಳು ಏನು ಅನ್ನಕ್ಕಿಲ್ಲ ಏನು ಅನ್ನಕ್ಕಿಲ್ಲ, ನಿಂಗೆ ಮಾನ ಮರ್ವದಿದ್ದದ. ಕಂಡೋರ್ ಇರ್ತೀಯ, ನಾನು ಮದುವೆ ಆಗ್ಬಿಟ್ಟು ಕರ್ಕ ಬರ್ತೀನಿ ಮನೆಗೆ ಅಂತೀಯಲ್ಲ, ಮದುವೆ ಆಗಿವ್ನೇ ಕರ್ಕ ಬರ್ತೀನಿ ಅಂತಿದ್ದಿಲ್ಲ, ಸರಿಯಾ ನೀನು ಮಾತಾಡ್ತಿರೋದು?
ಕಣಪ್ಪ, ನಾನು ಬದುಕಾಕಿಲ್ಲ ಕಣಪ್ಪ, ನಿಜಕ್ಕೂ ಬದುಕಾಕಿಲ್ಲ.
ಯಾಕ್ಲ ಮಗ ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿ? ಯಾಕಪ್ಪ ಸುಮ್ಮನಿರ್ಲ, ಹಿಂಗೆ ಹೊಟ್ಟೆ ಉರ್ಸ್ಬಿಡಕ್ಕಲ್ಲ ನೀನು. ಹಿಂಗೆ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ತೀಯಲ್ಲ ಸರಿಲ್ಲ ನೀನು.
ಇಲ್ಲ ಕಣವ, ನನಗೆ ಅವಳು ಬಿಟ್ಟು ಇರೋಕ್ಕಾಯ್ಕಿಲ್ಲ. ನೀನು ಎಷ್ಟೇ ಹೇಳು, ನನ್ಗೆ ಅವಳನ್ನ ಬಿಟ್ಟು ಇರೋಕ್ಕಾಯ್ಕಿಲ್ಲ ಕಣವ.
ನಮ್ಮನ್ನು ಅರ್ಥ ಮಾಡ್ಕಪ್ಪ, ಜನಗಳು ಆಡ್ಕತ್ತಾರಕಲ್ಲ. ಅವಳನ್ನ ಯಾವಳನ್ನ ತಗೊಬಂದು ಮನೇಲಿ ಸೊಸೆ ಅಂತ ನಾವು ಹೆಂಗ್ಲ ಮಡಿಕೊಳ್ಳೋದು, ಹೆಂಗ್ ಇರ್ಸ್ಕೊಳ್ಳೋದು? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಮಗ? ನನ್ನ ಮಾತು ಕೇಳಪ್ಪ ನೀನು, ನನ್ನ ಮಾತು ಕೇಳು.
ಇಲ್ಲ ಕಣವ, ಇಲ್ಲ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಕೇಳಕ್ಕಿಲ್ಲ ನಾನು.
ಆಯ್ಕಿಲಕ್ಕಂತ ಹೋಗಪ್ಪ ತಗ, ನಿಮ್ ಕುಟೆಲ್ಲ ಹೊಡೆದಡಕ್ಕೆ ಆಯ್ಕಿಲಕ್ಕನ್ ಹೋಗಿ. ನಮ್ಮನ್ನ ಯಾಕೆ ಹೊಟ್ಟೆ ಉರ್ಸಿಯ ನೀನು? ನಮ್ಮ ಮಾತ ಕೇಳು ನೀನು, ಯಾಕೆ ಹಿಂಗೆ ಆಡ್ತಾ ನೀನು?
ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಸೊಸಿಲಿನ ಬಿಟ್ಟು ಇರೋಕ್ಕಾಯ್ತಿಲ್ಲ. ನನಗೆ ಯಾರ ಏನು ಕೊಟ್ಟರು ನಾನು ವಂಶದ ಕುಡಿ ಅವಳು ಹೊಟ್ಟೆಲಿ ಬೆಳೀತದೆ, ನನ್ನನ್ನೇ ಮೋಸ ಮಾಡೋಕ್ಕಾಯ್ಕಿಲ್ಲ. ನಾನು ಮದುವೆ ಆಗಿವ್ನಿ ಕಣವ, ಅರ್ಥ ಮಾಡ್ಕೊಬ ನೀನು. ನಾನು ಹೇಳ್ದ ತಾಲಿ ಕಟ್ಟಿವ್ನಿ ಕಣವ ನಾನು ಅಂತ ಬೇಕಾ ಸಿದ್ದುನೇ ಕೇಳು, ಅವನು ಬಂದಿದ್ದ ಜೊತೆಲಿ. ನಿಜವಾಗ್ಲೂ ನಾನು ಮದುವೆ ಆಗಿನಿ ಕಣವ, ನನಗೆ ಮೋಸ ಅನ್ಯಾಯ ಮಾಡೋಕ್ಕಾಯ್ತಿಲ್ಲ ನಾನು ಅವಳಿಗೆ. ನನ್ನ ನನ್ನ ಅವಳು ನಮ್ಮ ಇರ್ತಿ ಅಂತ ಸ್ವೀಕಾರ ಮಾಡ್ಬಿಟ್ಟು ನಮ್ಮ ಮನೇಲಿ ಇರ್ಸ್ಕೋಬೇಕು, ಆಗಲೇ ನಂಗೆ ಸಮಾಧಾನ. ನನಗೆ ನಿಜಕ್ಕೂ ನನಗೆ ಹೆಂಗೆ ಆಯ್ತದೆ ಗೊತ್ತಾ, ಅವಳಿಗೆ ಮೋಸ ಮಾಡ್ಬಿಟ್ನೇನು ಅಂತ ಭಾಳ ಮನ್ಸಿಗೆ ನೋವು ಆಯ್ತದ ನನಗೆ. ಈಗ ನನ್ನಿಂದ ಅವಳು ಗಂಡ ಬಿಟ್ಟು ದೊಡ್ಡದ ಹಿರಿ ಗಂಡ, ಈಗ ನಾನು ಕೈ ಬಿಟ್ರೆ ಅವಳಿಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊ ಸತ್ತೋಗ್ಬಿಟ್ರೆ ಏನು ಮಾಡೋದು? ನನಗೆ ಅವಳು ಬೇಕೇ ಬೇಕು. ನೀನು ಎಷ್ಟಾರು ಹೇಳಿ, ನೀವು ನೀವು ಏನು ಹೇಳು ನಾನು ಕೇಳಕ್ಕಿಲ್ಲ. ಈಗ ಅವಳನ್ನ ಕರ್ಕೊ ಬಂದಿರಾ ಇಲ್ವೋ, ಬಾವಿಗೆ ಬಿದ್ದು ಸಾಯ್ಬೇಕು ಹೇಳಿ ನೀವು. ನಾನಂತೂ ನಾನು ಅವಳನ್ನ ನೀನು ಕರ್ಕೊ ಬಂದಿಲ್ಲ ಅಂದ್ರೆ ನಾನಂತೂ ಜೀವ ಮಡಿಕೊಂಡಿರ್ಕಿಲ್ಲ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊ ಸತ್ತೋಗ್ಬಿಡ್ತೀನಿ.
ಆಯ್ಕಿಲಕ್ಕ ಹೋಗ್ರಪ್ಪ ತಗಿ, ನಿಮ್ ಕುಟೆಲ್ಲ ಹೊಡೆದಡಕ್ಕೆ ಆಯ್ಕಿಲಕ್ಕನ್ ಹೋಗಿ ತಗಿ. ಅಲ್ಲ, ನಾವು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ, ಸುಮ್ಕಿಲ್ಲ. ಅಲ್ಲಕಲ್ಲ ಕಂಡೋರು ಇರ್ತಿತ್ತಂದ್ರೆ ಮಡಿಕತ್ತೀನಿ ಮನೇಲಿ ಅಂತೀಯಲ್ಲ ನೀನು. ನಿನ್ನ ಬುದ್ಧಿ ಇರಲ್ಲ ನಿನಗೆ? ಮನೇಲಿ ಊರಲ್ಲಿ ಜನಗಳು ಒಸಿ ಆಡ್ಕೊಂಡಾರ, ಮಾನ ಮರುವುದಿಲ್ವ? ನಿನ್ನ ಮಾತು ಕಟ್ಕೊಂಡೆ ತಾನೆ ನಾನು ಉಮ್ಸುದ್ ಕುಡಿ ಅವಳು ಹೊಟ್ಟೆಲಿ ಬೆಳೀತದೆ ಕಣವ, ಏನಾರು ಮಾಡ್ಕೊಂಡು ತಗೊಂಡು ತಗೊಂಡೋಗಿ ಕೊಡವ ಅಂತಂದ. ಅಯ್ಯೋ ತಣ್ಣ ನನ್ನ ಮಗ ಇಷ್ಟ ಆಸೆ ಮಾಡ್ತಾನಲ್ಲ ಅಂದ್ಬಿಡ್ತಾನೆ, ನಾ ತಗೊಂಡೋಗಿ ಎಲ್ಲ ಕೊಟ್ಬಿಟ್ಟು ಬರ್ತಿದ್ದು. ಈಗ ಬೇಕಾ ಗುಟ್ನಲ್ಲಿ ಇರಲಿ, ಮನೆಗೆ ಕರ್ಕೊಬಂದು ಇರ್ಸ್ಕೊತೀವಿ ಅಂತ ಅಂತ ಕುಂತಿದ್ಯಲ್ಲ ನೀನು. ಜನಗಳು ಏನು ಅನ್ನಕ್ಕಿಲ್ಲ, ಉಗೇಕಿಲ್ಲ ಕ್ಯಾಕರ್ಸಿ ಮಕ್ಕೆ ನಮಗೆ ಉಗೇಕಿಲ್ವಪ್ಪ? ಯಾಕುರ್ಲ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಇರ್ಬೇಡ್ದು ನಿಮ್ಮ ಜಾಸ್ತಿಯಿಂದ ನಾವೇ ಏನಾರು ಮಾಡ್ಕೊ ಸತ್ತೋಗ್ಬಿಟ್ರೆ ನಿಮ್ದು ಕೆಲಸ ತಗೆ. ಆಯ್ಕಿಲ್ಲ ಕಂದ್ಬಿಡು ನಮಗೆ ನಿಮ್ಮ ಕುಟ್ಟು ಹೊಡ್ದಾಡಕ್ಕೆ.
ಇಲ್ಲ ಇಲ್ಲ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಮಾತ್ರ ಕೇಳಕ್ಕಿಲ್ಲ. ನಾನು ಸೊಸೆ ನಿನ್ಗೆ ಮೋಸ ಮಾಡೋಕ್ಕಾಯ್ಕಿಲ್ಲ ನನಗೆ. ಅವ ಅಪ್ಪ ನಿದ ಅಮ್ಮಯ್ಯ, ನನ್ನ ಹಣೆ ಬರ ಇದ್ದಂಗೆ ಆಯ್ತದೆ. ಅವಳನ್ನ ಕರ್ಕೊಬಂದ್ಬಿಡ್ರಪ್ಪ, ಕರ್ಕೊಬಂದ್ಬಿಡಿ. ನೋಡಿ ನಿಮ್ಮ ಮಗ ನಿಮ್ಮ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ಬೇಕು ಅಂತ ನಿಮ್ಗೆ ಇಷ್ಟ ಇದ್ದರೆ ಕರ್ಕೊಬನ್ನಿ, ಇಲ್ವಾ ಬುಟಾಕಿ ಬೇಡ.
ಅಲ್ಲಕಲ ಏನು ಅಂತ ಉಟ್ಬಿಟ್ಲಲ್ಲೋ, ಮಕ್ಳಿದಾನೆಯ ನಾವು ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರಕೆ ಕಟ್ಕೊಂಡು ಆಮೇಲೆ ಹುಡ್ತೇಕಲ್ಲ ನೀನು. ಹಿಂಗೆಲ್ಲ ಹೊಟ್ಟೆ ಉರ್ಸಕ್ಲ ನೀನು ಹುಟ್ಟಿದ್ದು ಲವ್, ಹಿಂಗೆಲ್ಲ ಹೊಟ್ಟೆ ಉರ್ಸಿ ಮಟ್ಟೆ ಕಟ್ಟಕ ನೀನು ಹುಟ್ಟಿದ್ದು. ಅಯ್ಯೋ ಹೋಗಪ್ಪ ತಗೆ, ನಿಮ್ಮ ಕುಟೆಲ್ಲ ಯಾರು ಹೊಡೆದಾಡ್ಕೊಂಡು ಸಾಯಿರತ್ತಗೆ. ನಮ್ಗೆ ಆಯ್ಕ್ಲಾಕತ್ ಬಿಡ್ಲ ನಿಮ್ಮ ಕುಟೆಲ್ಲ ಹೊಡೆದಾಡಕ್ಕೆ ಆಯ್ಕ್ಲಾಕತ್ ಬಿಡತ್ತಗೆ. ಬಡ್ಡೆ ಇದನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಿ ನನ್ನ? ಅಲ್ಲ ಕಂಡೋರ್ ಎತ್ತಿ ಕರ್ಕೊಬಂದು ಮನೇಲಿ ಇರ್ಸ್ಕೊತೀನಿ ಅಂತೀಯಲ್ಲ, ಮಾನ ಮರುದಿ ಹುಟ್ಟಿದ್ದಿಲ್ಲ ನೀನು, ಮಾನ ಮರುದಿ ಹುಟ್ಟಿದೆ ಬಡ್ಡೆ ಇದನ್ನೇ. ಹೋಗೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗತ್ತಾಗೆ. ಹೂವಪ್ಪ ಯಾಕೆ ಹೇಳ್ತಾರೆ ಅಂತ ಅರ್ಥ ಮಾಡ್ಕೋಬೇಕು. ಹೇಳ್ತಾ ಇಲ್ವಾ ಎಲ್ಲರೂ ಒಳ್ಳೆ ಕಡೆ ನೋಡ್ಬಿಟ್ಟು ಮಾಡ್ತೀನಿ ಅಂತ.
ಇಲ್ಲ, ನನಗೆ ಅವಳೇ ಬೇಕು, ಯಾರು ಬೇಡ ನನಗೆ.
ಹ್ಞೂ ಕಂಡರ್ ಇರ್ತೀನಿ ಆಗ್ಬೇಕು ನಿನಗೆ, ಇನ್ನು ಯಾರು ಆಯ್ಕಿಲ್ಲ. ನಮ್ಮನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತೀಯ ನಿಂತ ಇರೋದಕ್ಕೆ ತಗೆ ನಾವೇ ಬಿದ್ದಿ ಸತ್ತು ಬಿಟ್ರೆ ಒಳ್ಳೆ ಕೆಲಸಕ್ಕೆ ಹೋಗು.
ಬೇಡ ಬೇಡ ನಡೀರಿ, ಆಯಿತು ಎಲ್ಲ ಸಾಯದ.
ಇಟ್ಟು ಬಂದದೆ ನೀನ್ ಮಾಡಿದ ತಪ್ಪಿಗೆ ನಾವು ಬಿದ್ದು ಸಾಯಕ್ಕೆ.
ಆಯ್ತು ಬಿಡವ, ನೀವೇ ಚೆನ್ನಾಗಿರವ, ಅವನು ಅಪ್ಪನು ಚೆನ್ನಾಗಿರಿ ನೀವು, ನಾನೇ ಬಿದ್ದು ಸಾಯ್ತೀನಿ. ಹುಡ್ತೋರೆಲ್ಲ ಒಂದಲ್ಲ ಒಂದು ಸಾಯ್ಬೇಕು, ಯಾರು ಮಳೆ ಹೊಡ್ಕೊ ಕೂತ್ಕೊಳಕಿಲ್ಲ. ನೋಡಿ ಹಂಗಂತ ಇದ್ರಿ, ನನ್ನ ಮಗ ಎಲ್ಲಾರು ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ ಅನ್ನೋದು ನಿಮ್ಮ ಮನ್ಸಲ್ಲೂ ಗೊತ್ತಿಲ್ವಲ್ಲ ನಿಮಗೆ, ನಿಮ್ಮ ಬಾಯಲ್ಲೂ ಗೊತ್ತಿಲ್ವಲ್ಲ. ನೀವು ಹೋದ್ರು ಹೋಯ್ತಿ ಅಂತೀಯಲ್ಲ, ಎತ್ತೋರು ಹೆಂಗಂದ್ಮೇಲೆ ಇನ್ಯಾರು ಬಿಡು, ನಾನು ಸಾಯ್ತೀನಿ, ನನ್ನ ಹಿಡ್ಕೊ ಬನ್ನಿ ಅಂದು ನಾನು ನಿಮ್ಮನ್ನ. ನಾನು ಯಾವತ್ತಿದ್ರು ಸಾಯೋನೇ ಕತ್ ಬಿಡು, ನಾನು ಬದುಕೋನಲ್ಲ ಕತೆ.
ಲೋ ಓಲ, ಯಾಕ್ರಲ್ಲ ಹಿಂಗೆ ಹೊಟ್ಟೆ ಉರ್ಸಿರಿ? ಏನು ನಮ್ಗೆ ಮೂರ್ನಾಲ್ಕು ಜನ ಮಕ್ಳವೇ, ನೀವು ಒಬ್ಬ ನಿಲ್ದರು ಒಬ್ಬ ಇದ್ದಾನೆ ಅವನೇ ನಮ್ ನೋಡ್ಕತಾನೆ ನಮ್ಮ ಸಾಕ್ತಾನೆ ನಂಗಿದಲ್ಲ. ಇರೋ ಒಬ್ಬ ಮಗ. ಹಾಂ, ನಾವು ಎಷ್ಟು ಆಸೆಯಿಂದ ಸಾಕೋದು, ಎಷ್ಟು ಸೋಕಿಯಾಗಿ. ಅಯ್ಯೋ ನಮಗೆ ಬೇಕಾದ್ರೆ ಹೊಟ್ಟೆಗೆ ತಣ್ಣೀರು ಕುಡ್ಕೊಂಡು ಕಾಲ ಕಳೆದಲ್ಲಿ ನಿನಗೆ ಸೋಕಿ ಮಾಡ್ತೀನಿ, ನಿನ್ನ ಎಷ್ಟು ಚೆನ್ನಾಗಿ ನಾವು ಬೆಳೆಸಿದ್ಕೆ ಇವತ್ತು ನಮಗೆ ಕೀರ್ತಿ ಕೀರ್ತಿ ತಂದ್ಬಿಟ್ಟೆ ಕಂದ್ಬಿಡು, ಕೀರ್ತಿ ತಂದ್ಬಿಟ್ಟೆ. ಊರಲ್ಲೆಲ್ಲ ಕ್ಯಾಕರ್ಸ್ ಮಕ್ಕ ಕುಕ್ಕೊಂಡು ಉಕ್ಕೊಂಡು ತಿರ್ಗಾಗ ಮಾಡ್ಬಿಟ್ಟೆ ಕಂದ್ಬಿಡು. ತೊಡಗಲ್ಲ ನೀನು ನಮ್ಮನ್ನ ಎಷ್ಟು ಇಷ್ಟೊಂದು ನೀನು ಇಷ್ಟೊಂದು ಹೇಳಿದ್ರು ನೀನು ಅರ್ಥ ಮಾಡ್ಕೊಳ್ದೋದ್ಮೇಲೆ ಯಾಕರ್ಲ ಯಾಕೆ ಮಕ್ಕಳು ಅಂತ ಮಕ್ಕಳು ಅಂತ ಎತ್ಕೊಂಡು ನಾವು ಇವತ್ತು ಇವೆಲ್ಲ ನೋಡ್ಕೊಂಡು ಕಣ್ಣಲ್ಲಿ ಅನ್ಬೋಸಕ ಗಲ್ಬಾಯ್ ಮುನ್ನಾಕ ಹೋಗ್ರಪ್ಪ ತಗೆ.
ನೀನು ಎಷ್ಟು ಹೇಳಿದ್ರು ಅಷ್ಟೇ ಕಣವ. ಈಗ ನೀವು ಸಸಿನ ಕರ್ಕೊ ಬಂದಿರ ಇಲ್ವಾ ಅಷ್ಟು ಹೇಳಿ ನನಗೆ, ಸುಮ್ಮನೆ ಜಾಸ್ತಿ ಮಾತಾಡಬೇಡಿ ನೀವು. ಇಷ್ಟ ಇದ್ರೆ ಕರ್ಕೊಬನ್ನಿ, ಕಷ್ಟ ಆದ್ರೂ ಬಿಟ್ಬಿಡಿ ಅತ್ತಾಗ, ಅಲ್ಲಿ ಬಿದ್ದು ಹೋಲಿ ಅತ್ತಾಗೆ, ನಾನು ಅಲ್ಲಿ ಬಿದ್ದು ಹೋಯ್ತೀನಿ ಅತ್ತಾಗೆ. ಮತ್ತು ಸುಮ್ಮನೆ ಯಾಕೆ ಬಂದಿದ್ದೀರಿ ನೀವು ಹೇಳಿ? ಆದ ಆಯ್ಕಿವ ನಿಮಗೆ ಸೊಸಿಲಿನ ಕರ್ಕೊಬರಕ್ಕೆ. ಅವ್ನು ಬಿಟ್ಬಿಟ್ಟು ಅಂತ ಒಂದು ನಿಮಿಷ ನಾನು ಇದಕ್ಕಿಲ್ಲ, ನಾನು ನಾನು ಸತ್ತೋಗ್ಬಿಡ್ತೀನಿ ನಾನು ಅಷ್ಟೇ. ಕರ್ಕೊಬರಕ್ಕೆ ಆಯ್ತದ ಇಲ್ವಾ ಅದನ್ನ ಮಾತ್ರ ಹೇಳಿ.
ಥೂ ನಿಮ್ಮ ಮೌನ ಬಡ್ಡಿ ಐದನೇ ನಮ್ಮ ಮಾನ ಅಮರ್ವಾದೇನು ಹರಾಜಾಕ್ಬಿಟ್ಟಲ್ಲ ಊರೊಳಗೆ. ಈಗಲೇ ಉಕ್ಕ ಉಕ್ಕಂತಿರ್ತಾವ್ರು ನಮ್ಮ ನೋಡ್ಬಿಟ್ಟು ಗೊತ್ತಾ ಜನಗಳು, ಎಂಥ ಗತ್ಗೆಟ್ ಬಡ್ಡೆ ತಾವು ಇವು, ಮಾನ್ಗೆಟ್ ಬಡ್ಡೆ ಅಂತ ಉಗಿತಾ ಕುಂತಾರೆ ಯಾಕೆ ಕುರ್ಸ್ ಮಕ್ಕೆ. ಇನ್ನೂ ಉಗಿಬೇಕು ನಮಗೆ ಅಲ್ವಾ, ಆಗ ನಿಂಗೆ ಸಮಾಧಾನ ಆಗೋದು ನಿನಗೆ. ನಿಮ್ಮ ಅವ್ವನ ಹೋಗೋ ಬಡ್ಡೆ ಐದನೇ ಹೋಗು, ಉದ್ಧಾರ ಅದೇ ನೀನು, ಈ ಬುದ್ಧಿ ಕಲ್ತಿರೋನು. ಬದುಕ್ತೀನಿ ನಾನು ಬಾಳ್ತೀನಿ ಅನ್ನೋದು ಬಾಯಿ ಬರ್ತಿಲ್ಲ. ಗಂಡುಳ್ಗರ್ತೀಯ ಕರ್ಕೊಬಂದು ಕರ್ಕೊಬಂದು ಇರ್ಸ್ಕೊತೀನಿ, ಕಂಡೋರ್ ಇರ್ತಿ ಕರ್ಕೊಬಂದು ಮನೇಲಿ ಇರ್ಸ್ಕೊತೀನಿ ಅಂತೀಯಲ್ಲ, ಹೆಂಗ್ಲ ವಾರ ವಾಪಸ್ ಮಾಡ್ಸದವಳ ಕೈಲಿ ಹೆಂಗ್ಲ ಇರೋ ನಮ್ಮ ಮಗ. ಎಲ್ಲಾರು ನಮ್ಮ ಅವ್ವ ಅಪ್ಪ ನೋಡ್ಬಿಟ್ಟು ಮಾಡ್ತಾರೆ ಅಂದಾನೆ ಬಿಟ್ಟು ನೀನು ಹಿಂಗೆ ಆಡ್ತಿದ್ಯಲ್ಲ ಸರಿಯಾ ಬಡ್ಡಿ ಐತೆ ನೀನು.
ಮಾಡ್ತೀಯ ಮಾಡ್ತೀಯ ನೀನು ಹೊಸಿ ಮಾಡಿಕಿಲ್ಲ ನೀನು ಇಷ್ಟು ದಿವಸ ಮಾಡ್ದಲ್ಲ ನೋಡ್ದನಲ್ಲ. ಅಬ್ಬ ಯಾರು ಏನು ಕೊಟ್ಟರು ನನಗೆ ಊರವ್ರಿಗೆಲ್ಲ ಗೊತ್ತಾಗದೆ ನಾನು ಅವಳನ್ನ ಮದುವೆ ಆಗಿರೋದು. ಈಗ ತಿರ್ಗಿ ಇನ್ನೊಂದು ಏನು ಕೊಟ್ಟಾರ ನಂಗೆ ಆಯ್ಕಿಲ್ಲ, ನಂಗೆ ಸೊಸಿಲಿನೇ ಬೇಕು, ಅವಳನ್ನ ಕರ್ಕೊಬರೋಗಿ.
ಟೈಮ್ ಇಟ್ಕೊಬಿಟ್ಟಿದ್ದ ಬಡ್ಡಿ ಐತೆ ನಿನಗೆ, ಹೇಳಿದ್ದೆ ಹೇಳ್ತಾನೆ ಹೇಳಿದ್ನೆಯ.
ಹೀಗೆಪ್ಪ ನೀನು ನಿಮ್ಗೆ ಆಯ್ಕಿಲ್ಲ ಅಂದ್ಮೇಲೆ ಚಿಗಿರಿ ಅತ್ತಾಗೆ ನಾನು ಸಾಯ್ತೀನಿ.
ಮರೆಯ ನಡಿಯತ್ತಾಗ ಅವ್ನ ಹಣೆ ಬರ ಇದ್ದಂಗಾಲಿ ಜನಗಳು ಉಕ್ಕಂಡೆ ತಿರ್ಗ್ಲಿ ನಮಗೆ. ಇವ್ನ ಎತ್ತಿದ ತಪ್ಪಿಗೆ ಉಗಿಸ್ಕೊಂಡೇ ಸಾಯದ ಸರಿಯಾ? ನಡಿ ಹೋಗಿ ಕರ್ಕ ಬರದ. ತೊಡಗಲ್ಲ ನನ್ನ ಮಕ್ಕಳು ಎತ್ಕೊಂಡ್ಮೇಲೆ ಅನ್ಬೋಸ್ನೇಬೇಕು. ನಡಿಯತ್ತಾಗೆ. ಅಬ್ಬಬ್ಬಬ್ಬ, ಹೊಟ್ಟೆ ಉರ್ಸ್ತೀವಿ ಅಂತ ಈ ಮಟ್ಕು ಹೊಟ್ಟೆ ಉರ್ಸಾರ? ನಾವೇ ಸರಿ ಕರಮ್ಗೇಡಿಗಳು, ನಾವೇ ಸರಿಯ ಮರೆಯ. ಅಯ್ಯೋ ಪುಣ್ಯಾತ್ಮರ ಮಕ್ಕಳು ಕಲ್ತವೆ, ಕೈ ಎತ್ತಿ ಮುಗಿಬೇಕು. ಓಲಾ ಓಲಾ ಕಾಲ್ ಸಂದಿಲ್ ನುಗ್ಗೋಲ, ಒಯ್ದ ಗುಂಡ ಪೆದ್ಗುಂಡು ಒಂದು ಕಾಲ್ ಸಂದಿಲ್ ನುಗ್ಗೋಲ ನೀನು. ನಿನ್ಗೆ ಆಗ್ಲಾರು ಬುದ್ಧಿ ಬಂದ ನೋಡದ ಹೋಗೋ ತೊಡಗಲ್ಲ, ಹೋಗು ಹೋಗು. ಅಯ್ಯಪ್ಪ ಭಗವಂತನೇ ಕತ್ ಹೋಗತ್ತಾಗೆ. ನೀನು ಹೇಗಿತೆಗು ನಿನಗೂ ಇಷ್ಟು ಬೆಂಕಿ ಇಕ್ಕ ಅಲಕನ ಮುಂಡೆ ಮಗನೇ, ಯಾಕ್ಲ ಹಿಂಗೆ ಹೊಟ್ಟೆ ಉರ್ಸಿಯೇ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ?
ನಾವೇ ಸರಿಲ್ಲ ಕರಂಗಡಿಗಳು, ನೀನು ಮಾಡ್ದಂಗೆಲ್ಲ ನೀನು ಏನು ಮಾಡಿದ್ರು ನನ್ನ ಮಗ ನನ್ನ ಮಗ ಅಂತ ವಯಸ್ಕ ಬಂದಿದ್ಕೆ ಇವತ್ತು. ಇವ ಸರಿಯಾಗಿ ಕೊಟ್ಟೆಕದ್ ಬಿಡಪ್ಪ ನೀನು, ಸರಿಯಾಗಿ ಕೊಟ್ಟೆಕಂದ್ ಬಿಡು. ನಡಿ ಮರೆಯತ್ತಾಗೆ ನಡಿ, ಅವ್ನ ಹಣೆ ಬರ ಇದ್ದಂಗ ಅಲ್ಲಿ ನಡಿ.
ಆಹಾ, ಮನೆ ಹಾಳಿ ಮನೆ ಹಾಳಿ, ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ಅವನ್ನ ತಲೆ ಮೇಲೆ ಕತ್ತಿಸ್ಕೊಬಿಟ್ಟು ಇವತ್ತು ನಮ್ಮ ಮನೆ ಮಾನ ಅಮರವಾದಿ ಎಲ್ಲಾನು ಬೀದಿ ನಿಂತ್ಕೊಂಡು ಹರಾಜಾಕ್ಬಿಟ್ರೆ ಅವನು ಮಗನುವೆ. ನಮ್ಮ ಅವ್ವನು ನಮ್ಮ ಅಪ್ಪನುವೆ ಯಾಕೆ ಹೇಳ್ತಾ ಇದಾರೆ, ನಮ್ಮ ಒಳ್ಳೇದ್ ಕಲ್ವ ಹೇಳ್ತಾ ಇರೋದು ಅನ್ನೋದು ಒಂಚೂರಾರು ಜ್ಞಾನ ಇದೆ ದೊಡ್ಡ ಬಡ್ಡಿ ಐತನ್ಗೆ. ಮಾತೆತ್ತು ಸಾಯ್ತೀನಿ ಸಾಯ್ತೀನಿ ಅನ್ನೋ ಬಡ್ಡಿ ಹಾಕಲಿ ಇವ್ರು ಉದ್ಧಾರ ಆಗ ಬಡ್ಡಿ ಹಾಕ್ಲ ಇವರು ಉದ್ಧಾರ ಆದಾರ ಮೀ ಹೇಳ್ತೀಯಲ್ಲ ನೀನು, ಹಾಳು ಬಿದ್ದೋಯ್ತಾನೆ. ಅವಳು ನೋಡಿದ್ರೆ ಗಂಡನ್ ಬಿಟ್ಟು ಓಡೋದ್ಲಿ ಇವ್ನು ಕರ್ಕೊಂಡು ಕರ್ಕ ಹೋದ್ ಬಡ್ಡಿ ಆಯ್ದ ಇವನು ಇರ್ಸ್ಕೋಬೇಕಾಗಿತ್ತು. ಇವ್ನು ಕರ್ಕೊಂಡು ಹೋಗೋದಂತೆ, ಅವ್ಳು ತಿರ್ಗಾ ಅವಳು ಗಂಡನ ಮನೆಗೆ ಹೋಗೋದಂತೆ, ಇವೇನು ಮನ್ಸೂರ್ ಕೂಲ್ವಾ ಇವು?
ಅಯ್ಯೋ ನಡಿಯತ್ತಾಗೆ ನಡಿ ಮರೆಯತ್ತಾಗೆ, ಇರೋನೊಬ್ಬ ಮಗ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟ ಮೇಲಿಂದ ನಮಗೆ ನಾವು ಸತ್ತಂತ ಕಾಲಕ್ಕೆ ತಲೆ ಬೋಳ್ಸ್ಕೊಳಕ್ಕೂ ಇಲ್ದಂಗೆ ಆಗ್ಬಿಟ್ಟ ನಾವು. ನಡಿಯತ್ತಾಗೆ ನಡಿ, ಇವನಿಂದ ನಮ್ಮ ಮಾನ ಮರೋದೆಲ್ಲ ಹೋಯ್ತು, ಯಾವತ್ತೋ ಹೊಂಟೋಯ್ತು. ಅವಳನ್ನ ಯಾವಾಗ ಜೊತೆ ಕಣ್ಣು ಆಗಲೇ ಹೊಂಟೋಯ್ತು. ಈಗೇನು ಹೊಸ್ದಾಗ್ ಹೋಗ್ಬೇಕಾ? ಎಲ್ಲ ಹೋಗದೆ ಇನ್ನೇನು ಇಲ್ಲ, ನಮ್ಮ ಪ್ರಾಣ ಒಂದು ಉಳ್ದದೆ. ಈ ಕೈಯಾರ ಮಾಡ್ಕೊಬಿಡ್ದು, ಭಗವಂತ ಕೊಟ್ಟಿರೋ ಜೀವ ಕೈಯಾರ ಹಾಳು ಮಾಡ್ಕೊಬಿಡ್ದು. ಇರೋ ಗಂಟೆ ಹೆಂಗೋ ಕಾಲ ಕಳ್ಕೊಂಡು ಇರೋದ ನಡಿಯತ್ತಾಗೆ. ನನ್ನ ಮಗ ಸಾಯ್ತೀನಿ ಸಾಯ್ತೀನಿ ಅನ್ಕೊಂಡು ನಮ್ಗೆ ಎದುರ್ಸ್ಕೊಂಡು ಎದುರ್ಸ್ಕೊಂಡು ಇವನ್ ಕಣ್ಣು ಮುಂದೆ ನಾವೇ ಎಣ ಹೊಂಟೋಗ್ಬಿಟ್ರೆ ಇವನ್ ನೆಮ್ಮದಿ ಕೆಲಸ.
ಅವ್ವ ಬೇಡ ಬಿಡವ, ನನ್ನಿಂದ ಯಾರಿಗೂ ಬಾರ ಬರೋದು ಹೋಗೋದು ಬೇಡ. ಆಯಿತು ಬಿಡು, ನಾನು ಸತ್ತೈತೀನಿ ಬಿಡು ನಾನು, ನೀವು ನೆಮ್ಮದಿಗಿರಿ ಅಪ್ಪನ ನೀನುವೇ. ಬೇಡ ನೋಡು ಲೋ, ಬೇಡ ನೋಡು, ಚಪ್ಪಡಿ ಕಲ್ತಕ್ ತಲೆ ಮೇಲೆ ಹಾಕ್ಬಿಡ್ತೀನಿ ಬಡ್ಡಿ ಐನೆ ಹೋದ್ರು ಹೋಯ್ತಿಯೇ.
ಸುಮ್ಕಿರ್ ಮರೆಯ ಸುಮ್ಕಿರತ್ತಾಗೆ ನಡಿಯತ್ತಾಗ ಹೋಗ್ಬಿಟ್ಟು ಬರೋದ. ಈ ಮುಂಡೆ ಮಗನ್ ಜಾಸ್ತಿ ಆಯ್ಕಿಲ್ಲ ಕಣ. ನಡ್ಲ ನಡ್ಲ ನಿನ್ ಮನೆ ತಕೆ ಲೋ ನಡಿ, ನಿನ್ ಬಾಯಲ್ಲಿ ಮುಣ್ಣಾಕ ನಡಿ ನಡಿ ಮನೆ ತಕ ನಡಿ ನೀನು. ನಾವು ಹೋಗಿ ಕರ್ಕೊ ಬರ್ತೀವಿ ಅವಳನ್ನ, ಅವ್ರು ಅವ್ನ ಕೊಟ್ಟು ಅವ್ರ ಅಪ್ಪನ ಕೊಟ್ಟು ಮಾತಾಡ್ತೀವಿ. ನಡಿ ಬರ್ತೀವಿ ನಾವು, ಕರ್ಕೊ ಬರ್ತೀವಿ, ನೀನು ನಡ್ಲ ಮನೆಗೆ ನಡಿಲೋ. ತೊಡಗಲ್ಲ ನನ್ನ ಮಗನ ಎತ್ ಮೇಲೆ ಅನ್ಭವಿಸ್ಲೇಬೇಕು, ಯಾರ್ಯಾರು ಕಾಲ್ ಕಟ್ಬೇಕು ಕಟ್ತೀವಿ. ನಡಿಯಪ್ಪ, ನಿನ್ಗೆ ಆಗ್ಲಾರು ಸಮಾಧಾನ ಆದದ ಹೆಂಗ ನೋಡಕ್ಕಾಯ್ತದೆ. ನಡಿಯ ತೊಡಗಲ್ಲ ನಡಿ.
ಇಲ್ಲ ನಾನು ಇಲ್ಲೇ ಕೂತಿರ್ತೀರಿ, ಹೋಗಿ ಕರ್ಕೊ ಬರೋಗಿ ನೀವು. ನೀವು ಸುಳ್ಳು ಹೇಳ್ತಿದ್ದೀರಿ, ಮನೆ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಕರ್ಕೊ ಬರ್ಲಿಲ್ಲ ಅಂದರೆ. ನಡ್ಲ ಎದ್ದಿ ನೋಡಿ ಒಳ್ಳೆ ಮಾತಲ್ಲಿ ನಡ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾರೆ ನೋಡು. ನಡಿ ನಾವು ಹೋಯ್ತೀವಿ, ಅವು ನಾನು ಹೋಗ್ಬಿಟ್ಟು ಹೆಂಗಾರ ಅವ್ರ ಕಾಲ್ಗಾರ ಬಿದ್ದಿ ಕರ್ಕೊಬತ್ತೀವಿ ನಾವು. ನಡಿಯಪ್ಪ, ನಿನ್ನಂತ ಎತ್ತಿ ನಿನ್ನಂತ ಮಗ ಹುಟ್ಟಿ ನಮಗೆ ಒಳ್ಳೆ ಕೀರ್ತಿ ತಂದ್ಬಿಟ್ಟಕ ನಡಿ. ನನ್ಗಳು ಏನಂದರು ಎಂತಂದರು ಅನ್ನೋದ ಒಸಿನಾರು ಯತ್ನೆ ಮಾಡಿದಿಲ್ಲ ನೀನು. ಅದೆಲ್ಲ ನನಗೆ ಗೊತ್ತಿಲ್ಲ, ಹೋಗಿ ಕರ್ಕೊಬರಾಗಿ.
ಕರ್ಕೊ ಬರ್ತೀವಿ ನಡಿಯೋ ತೊಡಗಲ್ಲ ನಡಿ ನಡಿ ಮನೆ ತಕ ಕುಂತಿರು, ಮತ್ತೆ ಕರ್ಕೊ ಬರ್ತೀವಿ ಅಂತ ಹೇಳ್ತಿಲ್ವಪ್ಪ. ನಡಿಲೋ ಹೋಯ್ತೀವಿ ಕತ್ ಹೋಗಪ್ಪ, ಬೇಡ ಇಲ್ಲಿ ನೋಡು ಹಿಂಗೆಲ್ಲ ತಪ್ಪು. ದೇವ್ರು ಕೊಟ್ಟು ಜೀವ ಒಂದೇ ಸತಿ ಕಳ್ಕೊಬಿಟ್ರೆ ಮತ್ತೆ ಬಂದದ್ಲ ಮತ್ತೆ ಬಂದದ ದುಡ್ಕಿ ಯಾವ್ದೇ ನಿರ್ಧಾರ ಅಂತ ತಗೊಬಾರ್ದು ಕಣಪ್ಪ, ನಿಂಗೆ ಗೊತ್ತಾಗಕ್ಕಿಲ್ವಾ? ನಡಿ ಮನೆ ತಕೆ.
ಅವ್ವ ಇಲ್ಲ ಇಲ್ಲ, ನಾನು ಇಲ್ಲಿ ಇರ್ತೀನಿ, ನೀವು ಹೋಗಿ ಕರ್ಕೊಬರಾಗಿ.
ಲೋ ನಾವು ಬರೋ ಗಂಟೆ ಏನು ಹೆಚ್ಚು ಕಮ್ಮಿ ಮಾಡ್ಕೊಬೇಡ ಕಣಪ್ಪ. ನಿಂದ ಅಮ್ಮಯ್ಯ ಹೋಗ್ಬಿಟ್ಟು ಬರ್ತೀವಿ ನಾವು ಮಾತಾಡ್ಕೊಂಡು. ನಡಿ ಮನೆಗೆ, ಆಗ ಬರ್ಗೇರ ಆಡ್ಕತ್ತಾರ ಕಣಪ್ಪ, ಬೇಡಕಲ್ಲ ಇಲ್ಲಿ ಕೂತ್ಕೊಂಡು ಏನು ಮಾಡಿ, ನಾವು ಬರ್ತೀವಿ ಅಂತ ಹೇಳ್ತಲ್ವಾ, ಕೇಳ್ಕೊ ಬರ್ತೀವಿ ಅಂತ ಹೇಳ್ತಲ್ವ ಮಗನೇ.
ಇಲ್ಲ ಇಲ್ಲ, ನಾನು ಇಲ್ಲೇ ಕೂತಿರ್ತೀನಿ. ಹಾಂ ನಡಿಲ ನಡಿಲ, ಹಾಳು ಬಿದ್ದು ಹೋಗ್ಲಿ ತಗೆ, ಹೋಗಿ ಅವ್ರ ಕಾಲು ಕಟ್ಕೊಂಡು ಕರ್ಕೊಬರಕಾಯ್ತದ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.